ನಮಸ್ಕಾರ ಸ್ನೇಹಿತರೆ. English ನಲ್ಲಿ ಮಾತಾಡ್ಬೇಕಾ ಮಾತಾಡಬಾರ್ದಾ ಅನ್ನೋದು ಬೇರೆ ಚರ್ಚೆ. ಆದ್ರೆ ನಮ್ಮಲ್ಲಿ ಕೆಲವರಿಗೆ English ಅಲ್ಲಿ ಮಾತಾಡಬೇಕು ಅಂತ ಆಸೆ ಇರುತ್ತೆ. ಒಬ್ಬೊಬ್ರು ಇದ್ದಾಗ ಏನೋ ಮಾತಾಡ್ಕೋತೀವಿ, ಯಾರಾದ್ರೂ ಎದುರುಗಡೆ ಬಂದಾಗ ಆ ಪದಗಳೇ ಹೊಳೆಯಲ್ಲ ಅಲ್ವಾ? ಬಾಯಿ ತೊದ್ಲಕ್ ಶುರುವಾಗುತ್ತೆ. ಆಮೇಲೆ ನಾನು ಏನ್ ಹೇಳಿದ್ರೆ ಏನ್ ತಪ್ಪಾಗುತ್ತೋ, ಯಾರು ನಗ್ತಾರೋ ಅನ್ನೋ ಯೋಚನೆ ಅಲ್ವಾ? ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ವಿ, ಅದು ಕನ್ನಡ ಮಾಧ್ಯಮ. ಸರಿ, ನಮ್ಗೆ 6ನೇ ಕ್ಲಾಸಲ್ಲಿ ಮೇಷ್ಟ್ರು ಬಂದ್ರು ಒಬ್ರು. ಮೇಷ್ಟ್ರು ಬಂದು ಮೊದಲನೇ ದಿನನೇ ಹೇಳಿದ್ರು, ನೋಡ್ರೋ ಇನ್ನೊಂದ್ ತಿಂಗಳಲ್ಲಿ ನೀವೆಲ್ಲ English ಅಲ್ಲಿ ಮಾತಾಡ್ಬೇಕು. ನಮಗೆ ಡೌಟು, ಕನ್ನಡವೇ ನೆಟ್ಟಿಗೆ ಬರಲ್ಲ ನಮ್ಗೆ, English ಅಲ್ಲಿ ಬರುತ್ತೆ ನಮ್ಗೆ ಅಂತ. ನಾವು ಕೇಳಿದ್ವಿ ಹೆಂಗೆ ಸರ್ ಅಂತ. ಅವ್ರು ಹೇಳಿದ್ರೆ ಏನಿಲ್ಲಪ್ಪ ನೋಡು, ದಿನ ಒಂದೊಂದ್ ಪದ ಹೇಳ್ಕೊಡ್ತೀನಿ English ದು, 30 ದಿನ ಆದ್ಮೇಲೆ 30 ಪದ ಸಿಕ್ತಲ್ಲ, ಆಮೇಲೆ ನೀವು ಮಾತಾಡ್ರೋ, ಕನ್ನಡ ಹೆಂಗ್ ಮಾತಾಡ್ತೀರೋ ಹಂಗೆ ಮಾತಾಡ್ರೋ ಅಂತ. ಸರಿ, ನಮ್ಗದು ಖುಷಿ ಅನ್ನಿಸ್ತು, ಒಂಥರ ಹಿಂಗೂ ಟ್ರೈ ಮಾಡೋಣ ಬಿಡು ಅಂತ ಉತ್ಸಾಹ. ಸರಿ, ಅವ್ರೇನ್ ಮಾಡಿದ್ರು, ಒಂದೊಂದ್ ದಿನ ಒಂದೊಂದ್ ಪದ ಹೇಳ್ಕೊಡಕ್ ಶುರು ಮಾಡಿದ್ರು. ಒಂದಿನ ಸಾರಿ, ಒಂದಿನ ವೈ, ಒಂದಿನ ಏನೇನೋ ಪದಗಳು. ಸರಿ, 30 ದಿನ ಆಗೋಯ್ತು. ಆದ್ಮೇಲೆ ಮೇಷ್ಟ್ರು ಹೇಳಿದ್ರೆ, ನಾಳೆಯಿಂದ ನೀವೆಲ್ಲ English ಅಲ್ಲಿ ಮಾತಾಡ್ರು. ನಾವು ಸರ್ ಹೆಂಗ್ ಸರ್ ಮಾತಾಡೋದು? ಅವ್ರು ಹೇಳಿದ್ರೆ, ಏನಿಲ್ವಾ, 30 ಪದ ಇದೆಯಲ್ಲ ನಿಮ್ಗೆ, ನೀವು ಕನ್ನಡ ಹೆಂಗ್ ಮಾತಾಡ್ತೀರಿ ಹಂಗೆ English ಮಾತಾಡಿ, ಅದು English ಪದ ಹಾಕ್ಬಿಡಿ ಸಾಕು. ಸರಿ, ನಮಗ್ ಖುಷಿನೋ ಖುಷಿ. ಹೆಂಗಪ್ಪ ಅಂತಂದ್ರೆ, ಎಲ್ಲ ಕ್ಲಾಸ್ ರೂಮ್ ಅಲ್ಲಿ ಇರ್ತೀವಿ, ಡೋರ್ ಕ್ಲೋಸ್ ಆಗಿರುತ್ತೆ, ಎಲ್ಲ ಗಲಾಟೆ ಮಾಡ್ತಾ ಇರ್ತಾರೆ, ಟೀಚರ್ ಇಲ್ಲ ಕ್ಲಾಸಲ್ಲಿ. ಸ್ವಲ್ಪ ಹೊತ್ತಾದ್ಮೇಲೆ ಯಾರೋ ಬಾಗಿಲು ತರ್ತಾರೆ, ಟಕ್ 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 ಅಂತ. ತರ್ತಾ ಇದ್ದಂಗೆ ಕ್ಲಾಸ್ ಮಾನಿಟರ್ ಇರ್ತಾನಲ್ಲ, ಓ ಟೀಚರ್ ಬಂದ್ರು ಅಂತ ಬಾಗಿಲು ತೆಗಿಯಕ್ ಹೋಗ್ತಾನೆ, ಎಲ್ಲ ಸೈಲೆಂಟ್ ಆಗಿ ಕುತ್ಕೋತಾರೆ. ಈ ಮಾನಿಟರ್ ಬಾಗಿಲು ತೆಗಿತಾನೆ, ನೋಡಿದ್ರೆ ಅದು ಟೀಚರ್ ಅಲ್ಲ, ಇನ್ನೊಬ್ಬ ಹುಡುಗ ಆಚೆ ಹೋದನ್ ಮತ್ತೆ ಒಳಗಡೆ ಬಂದ ಅಷ್ಟೇ. English ಅಲ್ಲಿ ಮಾತಾಡ್ಬೇಕಲ್ಲ. ತಕ್ಷಣ ಅವನು ನೋಡಿ ಇವನು ಅಂತಾನೆ ಮಾನಿಟರ್, ಏನಪ್ಪಾ ಅಂತಾರೆ, ಓ ಯು ವಾ, I thought ಹೂವೋ, ನೀನಾ ಯಾರೋ ಅನ್ಕೊಂಡೆ ಅಂತೀವಲ್ಲ ಅಷ್ಟೇ. ಓ ಯು ವಾ, I thought ಹೂವೋ, ಯಾಕೆಂದ್ರೆ ಯು ಗೊತ್ತು ಹೂ ಗೊತ್ತು, ಮಾತಾಡಕ್ ಶುರು ಮಾಡ್ಬಿಟ್ವಿ. ಹಂಗೆ ಮೇಸ್ಟ್ರಿಂದ ನಡ್ಕೊಂಡ್ ಬರ್ತಾ ಇರ್ತಾರೆ, ಮಳೆ ಬಂದಿರುತ್ತೆ, ಮೇಷ್ಟ್ರು ಗೊತ್ತಾಗ್ಬೇಕಲ್ಲ ನಾವೆಲ್ಲ ಎಷ್ಟು ಗ್ರೇಟ್ ಸ್ಕಾಲರ್ಸ್ ಆಗೋಗಿದೀವಿ English ಅಲ್ಲಿ ಅಂತ. ಸರಿ, ಮಾತಾಡೋದು ಜೋರಾಗಿ ಅದನ್ನುವೆ, ಎಸ್ಟರ್ಡೇ ನೈಟು ರೈನೇ ರೈನು ವಾಟ್ರೇ ವಾಟ್ರು ರೋಡ್ ಫುಲ್ ವಾಟ್ರೆ ಅಂತ ಹಿಂಗೆ ಏನೇನೋ English ಮಾತಾಡಕ್ ಶುರು ಮಾಡೋದು. ಆದ್ರೆ ಸ್ನೇಹಿತರೆ, ನಾವ್ ಹಿಂಗೆಲ್ಲ ಮಾತಾಡ್ತಾ ಇದ್ವಲ್ಲ, ಬೇರೆಯವ್ರು ನಗ್ತಾರೆ ಅನ್ನೋ ಪರಿವೇ ನಮ್ಗಿರ್ಲಿಲ್ಲ. ಆದ್ರೆ ನಮ್ ಮೇಷ್ಟ್ರುವೆ ನಾವ್ ಈ ತರ ಮಾತಾಡಿದಾಗ ಖುಷಿಯಾಗಿ ಹತ್ರ ಬಂದು ಬೆನ್ ತಟ್ಬಿಟ್ಟು, ಏ ಫಸ್ಟ್ ಕ್ಲಾಸ್ ಆಗಿ ಮಾತಾಡ್ತಾ ಇದೀರಿ ಕಣ್ರೋ, ಹಿಂಗೆ ಟ್ರೈ ಮಾಡಿ, ಆದ್ರೆ ಒಂದ್ ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಬಿಡಿ ಅಂದ್ರೆ ಅವ್ರು ಯಾವತ್ತೂ ನಮ್ಮನ್ನ ಡಿಸ್ಕರೇಜ್ ಮಾಡ್ಲಿಲ್ಲ. ನೀವು ಮಾತಾಡೋದು ಬಹಳ ನಗು ಬರಂಗಿದೆ, ತಪ್ಪ ತಪ್ಪು ಮಾತಾಡ್ತಾ ಇದ್ದೀರಾ ಅಂತ ಹೊಗಳೋರು. ಆದ್ರೆ ಸಣ್ಣ ಕರೆಕ್ಷನ್ ಹೇಳ್ಕೊಳ್ಳೋರು, ನಾವ್ ಅಲ್ಲಲ್ಲೇ ಸಣ್ಣ ಕರೆಕ್ಷನ್ ಮಾಡ್ಕೊಂಡ್ಬಿಡ್ತಾ ಇದ್ವಿ. ಸ್ನೇಹಿತರೆ, ನಮ್ಗನ್ಸಿದ್ ಇಷ್ಟೇ, ಯಾವುದೇ ಭಾಷೆ ನಾವು ನಿರರ್ಗಳವಾಗಿ ಮಾತಾಡ್ಬೇಕು ಅಂತಂದ್ರೆ ಅದಕ್ಕೆ ಮೊದಲು ನಮಗೆ ಆ ಹೆಸಿಟೇಷನ್ ಹೊರಟೋಗ್ಬೇಕಲ್ಲ. ನಾವ್ ಈ ಭಾಷೆ ಮಾತಾಡಿದಾಗ ತಪ್ಪು ಮಾಡೋದು ಸಹಜ, ತಪ್ಪು ಮಾಡಿದಾಗ ಬೇರೆಯವ್ರ ನಗ್ಲಿ, ನಾವು ನಕ್ಬಿಡೋಣ ಅಷ್ಟೇ. ಮೊದಲನೇ ಸ್ಟೇಜು, ನಾವ್ ಯಾವಾಗ ಈ ಹೆಸಿಟೇಷನ್ ಇಂದ ಆಚೆ ಬರ್ತೀವಿ ಅವಾಗಷ್ಟೇ ನಾವು English ನಲ್ಲಿ ಮಾತಾಡಕ್ಕೂ ಸಾಧ್ಯ ಆಗುತ್ತೆ. ಹಾಗಂತ ಯಾವುದೇ ಭಾಷೆಯಲ್ಲಿ ಮಾತಾಡೋಕ್ಕೂ ಸಾಧ್ಯ ಆಗುತ್ತೆ. ಅದರಿಂದ ಸ್ನೇಹಿತರೆ, ಮೊದಲು ಈ ಹೆಸಿಟೇಷನ್ ಇಂದ ಆಚೆ ಬನ್ನಿ. ಏನ್ ಗೊತ್ತಿದೆಯೋ ಅದನ್ನ ಜೋರಾಗಿ ಮಾತಾಡಿ, ಪರವಾಗಿಲ್ಲ, ಬೇರೆಯವ್ರ ನಗ್ಲಿ, ನಕ್ಕರೆ ನೀವು ನಕ್ಬಿಡಿ ಅವ್ರ ಜೊತೆ ಅಲ್ವಾ. ಹೆಸಿಟೇಷನ್ ಇಂದ ಬಂದು ಬರೋದು English ಮಾತಾಡೋಕೆ ಶುರು ಮಾಡೋದರ ಮೊದಲನೇ ಸ್ಟೆಪ್. ತಪ್ಪು ಮಾಡಿದಾಗ ತಿಳಿದವರಿಂದ ಅಲ್ಲಲ್ಲೇ ಕರೆಕ್ಟ್ ಮಾಡ್ಕೊಂಬಿಡಿ ಅಷ್ಟೇ ಅಲ್ವಾ ಸ್ನೇಹಿತರೆ. Thank you so much for listening. Thank you.